ಜೈ ಶ್ರೀರಾಮ್. ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಮಹಾಗಣಾಧಿಪತಿಯೇ ನಮೋ ನಮಃ. ಶ್ರೀ ಮಹಾಸರಸ್ವತ್ಯೈ ನಮೋ ನಮಃ. ಸನಾತನ ದೈವ ದರ್ಶನ ಎಂಬುವ ಈ ಶೀರ್ಷಿಕೆಗಳಲ್ಲಿ ಸನಾತನ ಧರ್ಮದಲ್ಲಿರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆಯುವುದಕ್ಕೆ ಪ್ರಯತ್ನ ಪಡೆಯೋಣ. ಪ್ರಧಾನದಲ್ಲಿ ಪೂಜೆ ಯಾಕೆ ಮಾಡಬೇಕು? ಪ್ರಧಾನ ಪ್ರಶ್ನೆ ಇದು. ಬಹಳ ಜನರನ್ನು ಕಾಡುವ ಪ್ರಶ್ನೆ. ಕಾಣದ ದೇವರಿಗೆ ನಾವು ಪೂಜೆ ಯಾಕೆ ಮಾಡಬೇಕು? ದೇವರ ಪೂಜೆಯಿಂದ ನಿಜವಾಗಿ ಲಾಭ ಇದೆ? ನಾವು ದೇವರನ್ನು ಪೂಜೆ ಮಾಡದಿದ್ದರೆ ಏನಾಗುತ್ತದೆ? ಇದಕ್ಕೆ ಉತ್ತರ ನೋಡೋಣ. ಪೂಜೆ ಎನ್ನುವುದು ಯೋಗಶಾಸ್ತ್ರದ ಒಂದು ಪದ್ಧತಿ. ಸೃಷ್ಟಿ, ಸ್ಥಿತಿ, ಲಯ ಎಂಬುವ ಈ ಯಕ್ ಈ ಜೀವನ ವ್ಯವಸ್ಥೆಗೆ ಕಾರಣನಾದ ದೇವದೇವನಿಗೆ ಕೃತಜ್ಞತೆ ಸಲ್ಲಿಸುವ ಧಾರ್ಮಿಕ ವಿಧಾನ ಪೂಜೆ. ಪೂಜೆ ಮಾಡದಿದ್ದರೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಪೂಜೆ ಮಾಡಿದರೆ ಮಾತ್ರ ನಮ್ಮ ಜೀವನಕ್ಕೆ ಬೇಕಾದ ಎಲ್ಲವೂ ಸಿಗುತ್ತವೆ. ಶಾಂತಿ, ನೆಮ್ಮದಿ, ನಂಬಿಕೆ, ಸಂತೋಷ, ಸಹೃದಯತೆ, ಯೋಚನಾ ಶಕ್ತಿ, ಮುನ್ನಡೆ, ಆಶೆ, ಧೈರ್ಯ, ಕಾರ್ಯದಕ್ಷತೆ, ದೀಕ್ಷೆ, ಆಶಾವಾದ, ಶ್ರದ್ಧೆ, ಗ್ರಹಿಕೆ, ಕಲಿಯುವಿಕೆ, ಆರಾಧನೆ, ಐಕ್ಯತೆ ಮುಂತಾದ ಐಹಿಕ ಶಕ್ತಿಗಳು ನಮಗೆ ಪೂಜೆ ಮಾಡೋದ್ರಿಂದ ಲಭ್ಯವಾಗುತ್ತದೆ. ನಿತ್ಯ ಪೂಜೆಯಿಂದ ಬಿ ಪಿ, ಶುಗರ್ ಮುಂತಾದ ಕಾಯಿಲೆಗಳು ನಿಯಂತ್ರಣವಾಗುತ್ತವೆ. ನಿತ್ಯ ಪೂಜೆಯಿಂದ ಮನೋಶಕ್ತಿ ಶಕ್ತಿ ಒಂದು ವೃದ್ಧಿಯಾಗುತ್ತದೆ. ನಾವು ದಿನಾಲೂ ಪೂಜೆ ಮಾಡುತ್ತೇವೆ, ಆದರೆ ನಮಗೆ ಮಾತ್ರ ಕಷ್ಟಗಳು ಎಲ್ಲ ಬರುತ್ತವಲ್ಲ ಎಂದು ಕೆಲವು ಮಂದಿ ಪ್ರಶ್ನೆ. ಅವಶ್ಯವನುಭೋಕ್ತವ್ಯಂ ಗತಂ ಜನ್ಮ ಶುಭಾಶುಭಂ. ಅಂದರೆ ನಾವು ಗತ ಜನ್ಮದಲ್ಲಿರುವಂತಹ ಮಾಡಿದಂತಹ ಪಾಪ ಪುಣ್ಯಗಳನ್ನು ಈ ಜನ್ಮದಲ್ಲಿ ನಾವು ಅನುಭವಿಸಲೇಬೇಕು. ಈಗ ಮಾಡುವ ಪೂಜೆಗೂ ಕಷ್ಟಗಳಿಗೂ ಸಂಬಂಧವಿಲ್ಲ. ನಾವೀಗ ಮಾಡುವ ಪೂಜಾ ಫಲದಿಂದ ಕಷ್ಟ ನಿವಾರಣೆ ಆಗದಿದ್ದರೂ ಉಪಶಮನ ಮಾತ್ರ ಸಿಗುತ್ತದೆ, ಸಹನ ಶಕ್ತಿ ಬರುತ್ತದೆ. ಗತ ಜನ್ಮದ ರೋಗಕ್ಕೆ ಈ ಜನ್ಮದ ಔಷಧಯೇ ನಾವು ಮಾಡುವಂತಹ ಪೂಜೆ.
ಎಲ್ಲರೂ ಎಲ್ಲ ವಿಷಯಗಳನ್ನು ನಂಬ ನಂಬಲೇಬೇಕೆಂಬ ನಿಯಮ ಇಲ್ಲ. ನಂಬಿದವರಿಗೆ ದೇವರಿದ್ದಾನೆ, ಆಲಿಸುತ್ತಾನೆ, ಪಾಲಿಸುತ್ತಾನೆ, ರಕ್ಷಿಸುತ್ತಾನೆ, ಸಹಕರಿಸುತ್ತಾನೆ. ದೈವಶಕ್ತಿ ಇಲ್ಲದಿದ್ದರೆ ಮಾನವ ಶಕ್ತಿ ಸಹಕರಿಸುವುದಿಲ್ಲ. ಮಾನವ ಶಕ್ತಿಗೆ ದೈವಶಕ್ತಿ ಸಹಕರಿಸಿದರೆ ಮಾತ್ರ ಮಾನವನು ಉನ್ನತ ಸ್ಥಿತಿಗೆ, ಉನ್ನತ ಮಟ್ಟಕ್ಕೆ ಬರುತ್ತಾನೆ. ದೇವರನ್ನು ನಂಬಲಿಕ್ಕೆ ಜೀವನ ಅನುಭವ ಬೇಕು. ನಂಬಿದವರಿಗೆ, ನಂಬದವರಿಗೆ ಕೂಡ ದೇವರು ಇದ್ದಾರೆ. ಅವರು ಇರುವರನ್ನು, ಅಂದರೆ ಇಬ್ಬರನ್ನು ಕೂಡ ಸರಿಯಾಗಿ ನೋಡುತ್ತಾನೆ. ಜೈ ಶ್ರೀರಾಮ್. ಸ್ವಸ್ತಿ. ಮತ್ತೊಂದು ವಿಷಯದಿಂದ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀರಾಮ್. ಶುಭಂ.